ಕೆಲವು ಶಕ್ತಿ ಇಲ್ಲ ನೀವು ಕೇಳೋದೇ ಅಲ್ಪ.
ಏನೋ ಆ ದೇವಿನ
ಇಲ್ಲ ಇಲ್ಲ
ಹ್ಞೂ
ಒಂಚೂರು ನೀವು ಕಣ್ಣು ತೆರೆಸಿದ್ರೆ ಅಲ್ಲಿ ತುಂಬಾ ಜನಕ್ಕೆ ಅನುಕೂಲ ಆಗುತ್ತೆ.
ನಾವ್ಯಾರಣ ದೇವ್ರ ತಸಕ್ ನಾವ್ಯಾರು ಕಟ್ ಮಾಡಿ ಏನು ಸಿಕ್ಕಿತ ದೇವ್ರು.
ಹ್ಮ್ ಇಲ್ಲ, ಅದು ನಿಮ್ ಕೈಯಾಗ ಐತೆ ಗುರುವೇ, ಅದು ನಿಮ್ ಕೈಯಾಗ ಐತೆ, ಅದು ನಿಜವಾಗ್ಲೂ
ಅಲ್ಲಿ ದೇವಸ್ಥಾನ ತಗೋ.
ಇಲ್ಲ ಇಲ್ಲ, ಅದು ಇಲ್ಲಿ ನಮ್ಮನ್ನ ಇಲ್ಲಿ ಬರ್ಸಕ್ಕೆ ಆ ಶಕ್ತಿನ ಯಾಕೆನೆ
ಐತೆ ಗುರುವೇ. ಅಯ್ಯವನೇ ಕಾರಣ, ಈ ದೇವಿನೇ ಕಾರಣ. ನಾನು ಬೆಳಿಗ್ಗೆ ಬೆಳಿಗ್ಗೆ ಸುಮ್ಮನೆ ಮಾತಾಡ್ತಿದ್ದೀವ್ರು, ನಾವು ಫೋನ್ಯಾಗ ಹೋಗೋಣ ಇಲ್ಲಿಗೆ ಅಂತ. ರಾಘವೇಂದ್ರ ಸ್ವಾಮಿ ಹೂವು ಮೂರ್ ದಿನ ಆಗಿತ್ತಿಟ್ಟು ನಾವು ಮಾತಾಡ್ದಂಕಲಯ ಸೀದಾ ಪಟ್ಟಣಂಗೆ ಹೋಗಿತ್ತು.
ಸ್ವಾಮಿ.
ರಾಘವೇಂದ್ರ ಸ್ವಾಮಿ ಫೋಟೋದಾಗಳು ಮೂರು ದಿವಸ ಆಗಿತ್ತಿಟ್ಟದು.
ಹ್ಞೂ ಹಾಂ ಹಾಂ
ಹಂಗಾಗಿ ಇಲ್ಲಿ ಬಂದ್ವಿ ಗುರುವೇ.
ಶಿವಪಟ್ಟಣದಿಂದ ತಂದಿದ್ದು ವಿಗ್ರಹ
ಬಂದಿದ್ದು ವಿಗ್ರಹನ ವಿಗ್ರಹನ ಹ್ಮ್ ಅಲ್ಲಿಂದ ತಂದು ಇಂಥ
ಶಿವಾರ್ ಪಡದಿಂದ. ಹ್ಞೂ ಹ್ಞೂ ಅಲ್ಲಿ
ಮಾಲೂರು ತಾಲೂಕು.
ಗೊತ್ತು ಗೊತ್ತು ನನಗೆ.
ಭಕ್ತಾದಿಗಳು ಹ್ಮ್
ಅಯ್ಯೋ ಅವ್ರಿಗೆ ಬಂದು ಮಾಡೋಕ್ಕಾದ್ರೆ ಕೆಲವು ನಾನು ಎಂಟು ವರ್ಷ ಹೊತ್ಕೊಂಡಿದ್ದೀನಿ ತಲೆ ಮೇಲೆ ಎಲ್ಲ ಅದೇ ಪವರ್.
ಹ್ಮ್ ಆ ಅಷ್ಟು ಸೇರಿ ಭಕ್ತಾದಿಗಳೆಲ್ಲ ಸೇರಿ ವಿಗ್ರಹ ಸ್ಥಾಪನೆ ಆಯ್ತು.
ನಾನು ಹೇಳೋದೊಂದು ಮಾತು ಹೇಳ, ಒಳ್ಳೆ ಕಡೆ ಶಿವಪಟ್ಟಣದಲ್ಲೆಲ್ಲ ಅಂತ ಊರು ಅಂತ
ಆಂಧ್ರ ತಮಿಳ್ನಾಡು ಎಲ್ಲ ಹೋಗಿದೀವಿ, ಕೊನೆಯ ಪಕ್ಷಕ್ಕೆ ಇಲ್ಲಿ ಬಂದು
ಬೇಡ, ಕೊನೆ ಪಕ್ಷಕ್ಕೆ ಇಲ್ಲಿ ಹೋಗ್ಲಿ ಅಂತ ದೇವರು ಗುರುವೇ, ಆ ದೇವ್ರು ಈಗ ನಮ್ಮ ದೇವ್ರ ಅಪ್ಪಣೆ ಕೊಟ್ಟಿದ್ದಕ್ಕೆ ನಾವು ಇಲ್ಲಿ ಬಂದ್ವಿ.
ಅಲ್ಲ, ಅಂತಂತರ್ ಬಿಟ್ಟು ನಮ್ಮ ಹತ್ರ ಬಂದಿರಲ್ಲ ನೀವು. ಒಳ್ಳೆ
ಇಲ್ಲಿ ಬಂದದ್ದು ಗುರು.
ಏ ನಮ್ಮ ಕೈಲಿ ಏನಿಲ್ಲ ನಂಗೆ ಏನಾರ ಮಾಡ್ತೀನಿ, ನಂಗೆ ಸಿಕ್ಕಿದ್ದೇನಾ?
ನಮ್ ದೇವ್ ಇಲ್ಲ, ನಮ್ಮ ದೇವರು ಅಲ್ಲ, ಒಂಚೂರು ಧೂಳ್ದ ಕೊಟ್ರೆ ಅದನ್ನೇ ಒಂದು ಕೋಟಿ ಗುಡ್ಡ ಮಾಡ್ಕೊಂತ.
ಹ್ಮ್ ನೋಡ್ರಿ, ಇದ್ರ ಮೊಬೈಲ್ ಇದೆಯಾ ದೇವ್ರು?
ಏ ಅದೆಲ್ಲ ನಮ್ಮ ಕೈಲಿ ಏನಿಲ್ಲ ಅಣ್ಣ, ನೀವು ಸುಮ್ಮನೆ ಅನ್ಕೊಂಡ್ಬಿಡ್ತೀರಾ.
ಅಲ್ಲಲ್ಲ, ಹೇಳಿದ್ರು ನೀವೆಲ್ಲ ಅಂದ್ರಲ್ಲ, ಒಂಚೂರು ನಾಮ ನಾಮ ಕೊಟ್ರೆ ಅದನ್ನೇ ದೊಡ್ಡ ಗುಡ್ಡ ಮಾಡ್ಕೊಂತ ನಾವು.
ಹ್ಮ್ ಇಲ್ಲ ಗುರುವೆ.
ಶಕ್ತಿ ಇಲ್ದಲೆ ದೇವ್ರು ನಮ್ಗೆ ಇಲ್ಲಿ ಕಳಿಸಿಲ್ಲ ಗುರುವೆ.
ನಮ್ಮ ಕೈಲಿ ಏನ್ ಶಕ್ತಿ ಇಲ್ಲ ಅಣ್ಣ, ನಾವೇನು ಕಲ್ತಿಲ್ಲ.
ಅಲ್ಲಲ್ಲ, ಆ ದೇವಿ ಕಳಿಸಿರೋದು ನಿಮ್ಮ ಹತ್ರನೇ ಹೋಗ್ರಿ ಅಂತ ಕೇಳಿದ್ವು.
ಇದೆ ನೋಡಿ ಗುರುವೆ, ನಾವು ಈ ತರ ನಾನು ಬಹಳ ತಿಳ್ಕೊಂಡಿದ್ದೀನಿ ನಿನ್ನ ಗುರುವೆ.
ಆ ದೇವ್ರು ಕೇಳಿದ ಮೇಲೆ ಇಲ್ಲ ಹೋಗ್ರಿ ನೀವು ಅವ್ರ ತಕ್ಕ ಹೋದ್ಮೇಲೆ ನಿಮ್ ಕೆಲಸ ಆಗ್ತಿದೆ ಅನ್ನೋದು ಬಂದಿದ್ದು.
ಅಲ್ಲಿಗೆ ಹೋಗ್ರಿ ಅನ್ನತಿ ನಾವು ಇಲ್ಲಿ ಬಂದಿದ್ದೀವಿ ಗುರುವೆ.